ನಮಸ್ತೆ, welcome to YOYO TV Kannada. ಭಾನುವಾರ Chandra Grahana ನಡೆಯುತ್ತಿದೆ. ಸೂರ್ಯ, ಭೂಮಿ ಮತ್ತು ಚಂದ್ರ ಒಂದೇ ರೇಖೆಯಲ್ಲಿ ಬಂದು ಆಕಾಶದಲ್ಲಿ ಒಂದು ಅದ್ಭುತ ದೃಶ್ಯ ಸೃಷ್ಟಿಯಾಗ್ತಿದೆ. 2022ರ ನಂತರ ಇದೇ ಮೊದಲ ಬಾರಿಗೆ ಅತ್ಯಂತ ಸುದೀರ್ಘವಾದ ಪೂರ್ಣ ಚಂದ್ರಗ್ರಹಣವೊಂದು ಗೋಚರವಾಗ್ತಿದೆ. ಅಷ್ಟೇ ಅಲ್ಲ, 2018ರ ಬಳಿಕ ದೇಶದ ಎಲ್ಲ ಭಾಗಗಳಲ್ಲಿ ಕಾಣಿಸುವ ಮೊದಲ ಸಂಪೂರ್ಣ ಚಂದ್ರಗ್ರಹಣ ಕೂಡ ಇದಾಗಿದೆ. ಭೂಮಿಯ ನೆರಳು ಚಂದ್ರನನ್ನ ಸಂಪೂರ್ಣವಾಗಿ ಆವರಿಸಿದಾಗ ಅದು ಕೆಂಪು ಬಣ್ಣಕ್ಕೆ ತಿರುಗಿ ರಕ್ತ ಚಂದ್ರನಂತೆ ಕಾಣುತ್ತೆ. ಹಾಗಿದ್ರೆ ಈ ಅಪರೂಪದ ಚಂದ್ರಗ್ರಹಣವನ್ನ ಹೇಗೆ ವೀಕ್ಷಿಸಬೇಕು? ಯಾವ ಸಮಯದಲ್ಲಿ ನೋಡಿದ್ರೆ ಆ ಅದ್ಭುತ ದೃಶ್ಯ ನಿಮ್ಮ ಕಣ್ಣುಗಳಿಗೆ ಬೀಳುತ್ತದೆ? ಈ ಖಗೋಳ ಕೌತುಕದ ಹಿಂದಿನ ರೋಚಕ ವಿಜ್ಞಾನವೇನು ಅನ್ನೋದ್ರ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಇಲ್ಲಿದೆ ನೋಡಿ. ಇದು ಗೊತ್ತಾ ನಿಮ್ಗೆ ಈ ಗ್ರಹಣದ ಟೈಮಿಂಗ್ಸ್ ಏನು ಅಂತ? ಇದು ಸೆಪ್ಟೆಂಬರ್ 7ರ ರಾತ್ರಿ 9:57ಕ್ಕೆ ಸರಿಯಾಗಿ ಶುರುವಾಗುತ್ತೆ. ಈ ಸಮಯದಲ್ಲಿ ಚಂದ್ರ ಭೂಮಿಯ ನೆರಳಾದ ಅಂಬ್ರಾ ಗುಹೆಗೆ ಪ್ರವೇಶ ಮಾಡ್ತಾನೆ. ನಂತರ ರಾತ್ರಿ 11:01ಕ್ಕೆ ಚಂದ್ರ ಕಂಪ್ಲೀಟ್ ಆಗಿ ಭೂಮಿಯ ನೆರಳಿನೊಂದಿಗೆ ಹೋಗ್ತಾನೆ. ಆಗ ಪೂರ್ಣ ಚಂದ್ರಗ್ರಹಣ ಆರಂಭವಾಗುತ್ತೆ. ಈ ಕಂಪ್ಲೀಟ್ ಗ್ರಹಣ 82 ನಿಮಿಷಗಳ ಕಾಲ ಇರುತ್ತೆ. ಅಂದ್ರೆ ರಾತ್ರಿ 12:23ರವರೆಗೆ ಮುಂದುವರಿಯುತ್ತೆ. ಇದಾದ ಮೇಲೆ ಚಂದ್ರ ನಿಧಾನವಾಗಿ ನೆರಳಿನಿಂದ ಹೊರಬರೋಕೆ ಶುರು ಮಾಡಿ ಗ್ರಹಣ ಸೆಪ್ಟೆಂಬರ್ 8ರ ಮಧ್ಯರಾತ್ರಿ 1:26ಕ್ಕೆ ಸಂಪೂರ್ಣವಾಗಿ ಮುಗಿಯುತ್ತೆ. ಹಾಗಾದ್ರೆ ಪ್ರತಿ ಹುಣ್ಣಿಮೆಗೂ ಯಾಕೆ ಗ್ರಹಣ ಆಗಲ್ಲ ಅಂತ ಕೇಳಿದ್ರೆ ಅದಕ್ಕೆ ಒಂದು ಸಣ್ಣ ಸೈನ್ಸ್ ಇದೆ. ಚಂದ್ರನ ಕಕ್ಷೆ ಭೂಮಿಯ ಕಕ್ಷೆಗೆ ಸುಮಾರು 5 ಡಿಗ್ರಿ ಓರೆಯಾಗಿದೆ. ಅದಕ್ಕೆ ಸೂರ್ಯ, ಭೂಮಿ ಮತ್ತು ಚಂದ್ರ ಮೂರು ಕೂಡ ಒಂದೇ ನೇರ ರೇಖೆಯಲ್ಲಿ ನಿಂತಾಗ ಮಾತ್ರ ಗ್ರಹಣ ಆಗುತ್ತೆ. ಸೂರ್ಯ ಮತ್ತು ಚಂದ್ರನ ಮಧ್ಯೆ ಭೂಮಿ ಬಂದಾಗ ಭೂಮಿಯ ನೆರಳು ಚಂದ್ರನ ಮೇಲೆ ಬೀಳುತ್ತೆ. ಆಗಲೇ ನಾವು ಚಂದ್ರಗ್ರಹಣವನ್ನ ನೋಡೋದು. ಇದರ ಅತ್ಯಂತ ಸುಂದರವಾದ ಹಂತ ಅಂದ್ರೆ ಚಂದ್ರ ಕಂಪ್ಲೀಟ್ ಆಗಿ ಕೆಂಪು ಬಣ್ಣಕ್ಕೆ ತಿರುಗ್ತಾನೆ. ತಜ್ಞರು ಹೇಳುವ ಪ್ರಕಾರ ಇದು ಯಾಕಾಗುತ್ತೆ ಅಂದ್ರೆ ಸೂರ್ಯನ ಬೆಳಕು ನಮ್ಮ ಭೂಮಿಯ ತೆಳುವಾದ ವಾತಾವರಣದ ಮೂಲಕ ಹಾದು ಹೋಗುತ್ತೆ. ಆಗ ಬೆಳಕಿನ ನೀಲಿ ಭಾಗ ಭೂಮಿಯ ವಾತಾವರಣದಲ್ಲೇ ಚದುರಿ ಹೋಗಿ ಕೇವಲ ಕೆಂಪು ಬಣ್ಣ ಮಾತ್ರ ಚಂದ್ರನ ಮೇಲೆ ಬೀಳುತ್ತೆ. ಅದಕ್ಕೆ ಗ್ರಹಣದ ಸಮಯದಲ್ಲಿ ಚಂದ್ರ ಕೆಂಪು ಬಣ್ಣದಲ್ಲಿ ಕಾಣ್ತಾನೆ. ಇದು ನೋಡೋಕೆ ನಿಜಕ್ಕೂ ಅದ್ಭುತವಾಗಿರುತ್ತೆ. ಒಟ್ಟಾರೆ ಇದನ್ನ ಕಣ್ಣಲ್ಲೇ ನೋಡಬಹುದಾ ಅಂತ ಕೇಳಿದ್ರೆ ತಜ್ಞರು ಏನ್ ಹೇಳ್ತಾರೆ ನೋಡಿ. ಈ ಗ್ರಹಣದ ಸಮಯದಲ್ಲಿ ಭೂಮಿ, ಚಂದ್ರ ಮತ್ತು ಸೂರ್ಯ ಒಂದೇ ರೇಖೆಗೆ ಬರೋದ್ರಿಂದ ಕಣ್ಣಿಗೆ ನೇರವಾಗಿ ನೋಡೋದು ಕಷ್ಟ ಆಗಬಹುದು. ಹಾಗಾಗಿ ನೀವು ಇನ್ನಷ್ಟು ಸ್ಪಷ್ಟವಾಗಿ ಕ್ಲಿಯರ್ ಆಗಿ ನೋಡ್ಬೇಕು ಅಂದ್ರೆ ಬೈನಾಕ್ಯುಲರ್ ಅಥವಾ ಟೆಲಿಸ್ಕೋಪ್ ಬೇಕಾಗುತ್ತೆ. ಈ ಗ್ರಹಣ ಎಷ್ಟು ಅಪರೂಪ ಅಂದ್ರೆ ಮುಂದಿನ ಪೂರ್ಣ ಚಂದ್ರಗ್ರಹಣ ಬರೋದಕ್ಕೆ ನೀವು 2028ರ ಡಿಸೆಂಬರ್ 31ರವರೆಗೂ ಕಾಯಲೇಬೇಕಾಗುತ್ತೆ. ಖಗೋಳಶಾಸ್ತ್ರ ಸೊಸೈಟಿ ಆಫ್ ಇಂಡಿಯಾದ ಅಧ್ಯಕ್ಷರು ಈ ವಿಷಯವನ್ನ ಸ್ಪಷ್ಟಪಡಿಸಿದ್ದಾರೆ. ಹಾಗಾಗಿ ಇಂತಹ ಒಂದು ಅಪರೂಪದ ಅವಕಾಶವನ್ನ ನೀವು ಖಂಡಿತ ಮಿಸ್ ಮಾಡ್ಕೋಬೇಡಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.